ಹೆಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋನ ಅಪ್ಡೇಟ್ ಬಂದ್ಬಿಟ್ಟು ಆರ್ ಸಿ ಬಿಯ ರಿಲೇಟೆಡ್ ಆಗಿರುತ್ತೆ. ಆರ್ ಸಿ ಬಿಯ ಟೀಮ್ ಹೇಗೆ ಬಿಲ್ಡ್ ಆಗಿದೆ ಅನ್ನೋದು ನೋಡುವ. ಓಪನಿಂಗ್ ಸ್ಲಾಟ್ ಅಲ್ಲಿ ಬರ್ತಾರೆ ನಮ್ಮ ಕಿಂಗ್ ಕೊಹ್ಲಿ ಮತ್ತೆ ಫಿಲ್ ಸಾಲ್ಟ್. ಇವರಿಬ್ಬರು ಓಪನಿಂಗ್ ಆಡಿದ್ರೆ ನನ್ನ ಪ್ರಕಾರ ಬೆಟರ್ ಆಗಿರುತ್ತೆ ನನ್ನ ಅನಿಸಿಕೆ. ನೆಕ್ಸ್ಟ್ ನೆಕ್ಸ್ಟ್ ಪ್ಲೇಯರ್ ಆಗಿ ಬರ್ತಾರೆ ರಜತ್ ಪಾಟಿದಾರ್. ಇವರು ಲಾಸ್ಟ್ ಸೀಸನ್ ಒಂದು ಉತ್ತಮವಾದ ಪ್ರದರ್ಶನವನ್ನು ನಮ್ಮ ಆರ್ ಸಿ ಬಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವರು ಒಂದು ಒನ್ ಡೌನ್ ಬಂದರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬರ್ತಾರೆ ಇಂಗ್ಲೆಂಡಿನ ಪ್ಲೇಯರ್ ಆದಂತಹ ಲಿಯಮ್ ಲಿವಿಂಗ್ಸ್ಟನ್. ಇವರು ಕೂಡ ಒಂದು ಉತ್ತಮವಾದ ಬ್ಯಾಟ್ಸ್ಮನ್ ಅಂತಾನೆ ಹೇಳಬಹುದು. ಲಾಸ್ಟ್ ಸೀಸನ್ ಪಂಜಾಬ್ ಕಿಂಗ್ಸ್ಗೆ ಉತ್ತಮವಾದ ಪ್ರದರ್ಶನವನ್ನು ಕೂಡ ಕೊಟ್ಟಿದ್ದಾರೆ. ಇವರು ಸ್ಪಿನ್ ಕೂಡ ಹಾಕ್ತಾರೆ. ನನ್ನ ಪ್ರಕಾರ ಇವರು ಆರ್ ಸಿ ಬಿಗೆ ಒಂದು ಒಳ್ಳೆ ಪ್ರೈಸ್ಗೆ ಸಿಕ್ಕಿದ್ದಾರೆ, ಕಡಿಮೆ ಬೆಲೆಗೆ ಸಿಕ್ಕಿದ್ದಾರೆ. ನನ್ನ ಪ್ರಕಾರ ಇದೊಂದು ಒಳ್ಳೆ ಪಿಕ್ ಅಂತಾನೆ ಹೇಳ್ಬೋದು ಆರ್ ಸಿ ಬಿ ಕಡೆ. ನೆಕ್ಸ್ಟ್ ಬರ್ತಾರೆ ಆಸ್ಟ್ರೇಲಿಯಾ ತಂಡದ ಆಟಗಾರನಾದ ಟಿಮ್ ಡೇವಿಡ್. ಇವರು ಬಿಗ್ ಹಿಟ್ಟರ್. ಇವರು ಕೂಡ ಒಂದು ಉತ್ತಮ ಪಿಕ್ ಅಂತಾನೆ ಹೇಳ್ಬೋದು ಆರ್ ಸಿ ಬಿ ಕಡೆ. ಲಾಸ್ಟ್ ಸೀಸನ್ ಅಲ್ಲಿ ಇಲ್ಲಿ ಸ್ವಲ್ಪ ಪ್ರದರ್ಶನ ಮುಂಬೈ ಇಂಡಿಯನ್ಸ್ಗೆ ಕೊಟ್ಟಿದ್ದಾರೆ. ಈ ಸೀಸನ್ ಹೇಗೆ ಒಂದು ಪ್ರದರ್ಶನ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕಷ್ಟೇ. ನೆಕ್ಸ್ಟ್ ಬರ್ತಾರೆ ನಮ್ಮ ವಿಕೆಟ್ ಕೀಪರ್ ಆದಂತಹ ಜಿತೇಶ್ ಶರ್ಮಾ. ಇವರು ಲಾಸ್ಟ್ ಸೀಸನ್ ಅಷ್ಟೇನು ರನ್ ಹೊಡಿಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೂಡ ಕೊಟ್ಟಿದ್ದಾರೆ ನಮ್ಮ ಪಂಜಾಬ್ ಕಿಂಗ್ಸ್ಗೆ. ಇದೊಂದು ಡೀಸೆಂಟ್ ಪಿಕ್ ಅಂತಾನೆ ಹೇಳ್ಬೋದು ಆರ್ ಸಿ ಬಿ ಕಡೆ. ನೆಕ್ಸ್ಟ್ ಬರ್ತಾರೆ ಕೃನಾಲ್ ಪಾಂಡ್ಯ. ಇವರು ಕೂಡ ಐದು ಕೋಟಿಗೆ ಆರ್ ಸಿ ಬಿಗೆ ಬಂದಿದ್ದಾರೆ. ಒಂದು ಡೀಸೆಂಟ್ ಪಿಕ್ ಅಂತಾನೂ ಹೇಳ್ಬೋದು. ನಂಬರ್ ಏಟ್ ಅಲ್ಲಿ ನನ್ನ ಪ್ರಕಾರ ಸುಯಶ್ ಶರ್ಮಾ ಬರ್ಬೋದು. ಒಂದು ಒಳ್ಳೆಯ ಸ್ಪಿನ್ನರ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಸೀಸನ್ ಕೆ ಕೆ ಆರ್ಗೆ ಆಡಿದ್ದಾರೆ, ಅಲ್ಲಿ ಆಡಿದ್ದಾರೆ. ಒಂದು ಒಳ್ಳೆಯ ಪ್ರದರ್ಶನವನ್ನು ಕೂಡ ಕೆ ಕೆ ಆರ್ಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ಬರ್ತಾರೆ ಸ್ವಿಂಗ್ ಕಿಂಗ್ ಆದಂತಹ ಭುವಿ. ಇವರು ಕೂಡ ಒಂದು ಉತ್ತಮವಾದ ಪಿಕ್ ಅಂತಾನೆ ಹೇಳ್ಬೋದು ಆರ್ ಸಿ ಬಿ ಕಡೆ. ನೆಕ್ಸ್ಟ್ ಬರ್ತಾರೆ ಜಾಶ್ ಹೇಜಲ್ ವುಡ್. ಇವರು ಕೂಡ ಮೀಡಿಯಂ ಪೇಸರ್. ಒಂದು ಒಳ್ಳೆಯ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು ಗುರು, ಭುವಿ ಮತ್ತು ಜಾಶ್ ಹೇಜಲ್ ವುಡ್ಗೆ. ನೆಕ್ಸ್ಟ್ ಬರ್ತಾರೆ ಯಶ್ ದಯಾಲ್, ಲೆಫ್ಟ್ ಆರ್ಮ್ ಪೇಸರ್ ಆಗಿ. ಇವರು ಲಾಸ್ಟ್ ಸೀಸನ್ ಒಂದು ಒಳ್ಳೆಯ ಪ್ರದರ್ಶನವನ್ನು ನಮ್ಮ ಆರ್ ಸಿ ಬಿಗೆ ಕೊಟ್ಟಿದ್ದಾರೆ. ನಿಮಗೆ ಎಲ್ಲರಿಗೆ ಡೌಟ್ ಇರ್ಬೋದು, ವಿರಾಟ್ ಕೊಹ್ಲಿ ಮತ್ತೆ captain ಆಗ್ತಾರಾ ಅನ್ನೋದು. ನನ್ನ ಪ್ರಕಾರ captain ಆಗುದು ಎಲ್ಲ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ನಿಮಗೆ ಈ ಒಂದು ಬೈ ಆರ್ ಸಿ ಬಿದು ಹೇಗೆ ಅನಿಸಿತು ಕಮೆಂಟ್ ಸೆಕ್ಷನ್ ಅಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬೈ.